ಆತ್ಮೀಯ ಮಿತ್ರರೇ, ಇಂದು ಗುರ್ಮಿಟ್ಕಲ್ ಪಟ್ಟಣದಲ್ಲಿ ಗುರ್ಮಿಟ್ಕಲ್ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಮತ್ತು ಸೈದಾಪುರ್ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಬಿಜೆಪಿ ನಾಯಕರ ವಿರುದ್ಧ ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು. ಆತ್ಮೀಯ ಮಿತ್ರರೇ, ಪದೇ ಪದೇ ಬಿಜೆಪಿ ನಾಯಕರು ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಸಾಹೇಬರ ಮೇಲೆ ಆರೋಪಗಳು ವಿನಾಕಾರಣ. ಮೊನ್ನೆ ಯಾವುದೋ ನಡೆದಿದ್ದು ಒಂದು ಡೆತ್ ನೋಟಿನಲ್ಲಿ ಸಾಹೇಬರ ಹೆಸರೇ ಇಲ್ಲ. ಸಿ ಐ ಡಿ ತನಿಖೆಗೆ ಆಲ್ರೆಡಿ ಪ್ರಿಯಾಂಕ ಖರ್ಗೆ ಸಾಹೇಬರೇ ಕೊಟ್ಟಿದ್ದಾರೆ. ಆದರೂ ಕೂಡ ಅಲ್ಲಲ್ಲಿ ರಾಜ್ಯದಲ್ಲಿ ಬಂದು ಬಿ ಜೆ ಪಿ ನಾಯಕರು ಅವರು ಅಧಿಕಾರದ ದರ್ಪದಿಂದ ಒಂದು ಸುಳ್ಳಿನ ಆರೋಪಗಳು ಪ್ರಿಯಾಂಕ ಖರ್ಗೆ ಸಾಹೇಬರ ಮೇಲೆ ಮಾಡ್ತಾ ಇದ್ದಾರೆ. ಬಿ ಜೆ ಪಿ ನಾಯಕರೇ, ನಾನು ಒಂದು ಹೇಳ ಬಯಸ್ತೀನಿ. ಪ್ರಿಯಾಂಕ ಖರ್ಗೆ ಸಾಹೇಬರು ಅಂಬೇಡ್ಕರ್, ಬುದ್ಧ, ಬಸವ ತತ್ವಗಳನ್ನು ಪಾಲನೆ ಮಾಡ್ತಕ್ಕಂಥ ನಾಯಕರು. ಅವರು ರಾಜ್ಯದಲ್ಲಿ ಗ್ರಾಮೀಣಾಭಿವೃದ್ಧಿ ಸಚಿವರಾಗಿ, I T B T ಸಚಿವರಾಗಿ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ಅದು ನಿಮ್ಗೆ ಹೊಟ್ಟೆ ಕಿಚ್ಚು. ಒಂದು ಇನ್ನೊಂದು ಏನಿದೆ ಬಿ ಜೆ ಪಿ ನಾಯಕರದು, ರಾಜ್ಯದಲ್ಲಿ ಶೋಷಿತ ಸಮುದಾಯದವರನ್ನು ರಾಜಕೀಯವಾಗಿ ಮುಗಿಸಲೇಬೇಕು ಅಂತ ಒಂದು ಷಡ್ಯಂತ್ರ ಮಾಡ್ತಾ ಇದ್ದೀರ. ಅದು ಈ ಯುಗದಲ್ಲಿ ಸಾಧ್ಯವಿಲ್ಲ. ಪ್ರಿಯಾಂಕ ಖರ್ಗೆ ಸಾಹೇಬರ ಹಿಂದೆ ಇಡೀ ಕಾಂಗ್ರೆಸ್ ಪಕ್ಷ, ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸರ್ ಅವರು, ಮಾನ್ಯ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ಇಡೀ ಕಾಂಗ್ರೆಸ್ ಪಕ್ಷದ ಶಕ್ತಿ, ಅವರ ಅಭಿಮಾನಿಗಳ ಶಕ್ತಿ ಮತ್ತು ಕಾರ್ಯಕರ್ತರ ಶಕ್ತಿ ಇದೆ. ಅದಕ್ಕೆ ನೀವು ಏನು ಯಾರ್ಯಾರಿಗೋ ನಾಯಕರುಗಳು ತರ್ತೀರಿ, ಯೋಗ್ಯರು ಅಲ್ಲ ಅಯೋಗ್ಯರು ಅಂತ ಬೈತೀರಿ ಮಂತ್ರಿಗಳನ್ನು. ನಾಲಿಗೆಗೆ ಬೋನಿಲ್ಲ, ಅದಕ್ಕೆ ಹೆಂಗಂದ್ರೆ ಹಂಗೆ ಮಾತಾಡ್ತೀರಿ ತಾವು. ಒಟ್ಟು ತಮ್ಮ ಕೈಯಲ್ಲಿ ಅಧಿಕಾರ ಇಲ್ಲ. ಈಗ ಕಾಂಗ್ರೆಸ್ ಪಕ್ಷದವರು ಅಧಿಕಾರದಲ್ಲಿದ್ದಾರೆ. ಯಾವುದನ್ನು ಒಂದು ಸಣ್ಣದು ಸುಮ್ಮನೆ ಸುಳ್ಳು ಆರೋಪಗಳು ಮಾತನಾಡಿದರೆ ದೀಪ ಹಚ್ಚುವ ಹಾಗೆ ಇರಬೇಕು. ಬಿ ಜೆ ಪಿ ನಾಯಕರೇ, ನಾನು ತಮಗೆ ಒಂದು ಕಿವಿ ಮಾತನ್ನು ಹೇಳ್ತೀನಿ, ಮಾತಾಡಿದರೆ ದೀಪ ಹಚ್ಚುವ ಹಾಗೆ ಇರಬೇಕು. ಆದರೆ ತಾವು ಮಾತಾಡಿದರೆ ಬೆಂಕಿ ಹತ್ತಿದಾಗೆ ಇರ್ತದೆ. ಕಡ್ಡಿ ಮ್ಯಾಚ್ ಬಾಕ್ಸ್ನೇ ಬೇಕಾಗಿಲ್ಲ, ಬರೇ ಬೆಂಕಿ. ಜಾತಿ ಜಾತಿಗೆ ಜಗಳ, ಅಣ್ಣ ತಮ್ಮಂದರಿಗೆ ಜಗಳ, ಸಮುದಾಯ ಸಮುದಾಯದವರಿಗೆ ಜಗಳ. ಸ್ವಾಮಿ, ತಾವು ಯಾರು ಸ್ವಲ್ಪ ವಿರುದ್ಧ ಇರ್ತಾರಲ್ಲ, ಕಾಂಗ್ರೆಸ್ ಪಕ್ಷದಿಂದಲೇ ಬೆಳೆದಿರ್ತಾರೆ, ಅಂಥ ನಾಯಕರುಗಳಿಗೆ ತಂದು ತಾವು ಪ್ರಚಾರ ಮಾಡ್ಲಿಕ್ಕೆ ಬಿರ್ತೀರಿ. ಮೊನ್ನೆ ಕಲಬುರಗಿಯಲ್ಲಿ ಮಾಡಿದಿರಿ ಪ್ರತಿಭಟನೆ ಪ್ರಿಯಾಂಕ ಸಾಬ್ ಅವರ ಮನೆಗೆ ಮುತ್ತಿಗೆ. ಆದರೆ ಅಲ್ಲಿ ಪ್ರಿಯಾಂಕ್ ಸಾಹೇಬರು welcome, ನಮ್ಮ ಮನೆಗೆ ಯಾರ್ಯಾರು ಬರ್ತೀರಿ, ನಾನು ಎಳ್ಳು ನೀರು ಕೊಡ್ತೀನಿ, ಮಜ್ಜಿಗೆ ಕೊಡ್ತೀನಿ ಅಂತ ಪ್ರೀತಿಯಿಂದ ಕಾರ್ಯಕರ್ತರು ಏನು ಮಾಡಿದ್ರು, ಅವರ ಅಭಿಮಾನಿಗಳು ಎಳ್ಳು ನೀರು ಇದು ತಗೋರಿ, ತಾವು ಉದ್ರಿ ಉದ್ರಿ ಸ್ವಲ್ಪ ದಮ್ಮಾಗಿರ್ತೀರಿ ಅಂತಂದರೆ ತಾವು ಅದಕ್ಕೆ ಏನ್ರಿ ನಾವು ಇಷ್ಟು ಸಾವಿರ ಮಂದಿ ಜಮಾ ಆಗಿವಿ. ಎಷ್ಟು ಸಾವಿರ ಇತ್ತು ಸ್ವಾಮಿ? ಆಲ್ರೆಡಿ ಪ್ರಿಯಾಂಕ್ ಖರ್ಗೆ ಸಾಹೇಬರು ಪ್ರೆಸ್ ಮೀಟ್ನಲ್ಲಿ ಹೇಳಿದ್ದಾರೆ, ನೀವು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜಮಾ ಮಾಡಿ ಪ್ರತಿಭಟನೆ ಮಾಡ್ತೀನಿ ಅಂತೇಳಿ ಎರಡು ಮೂರು ಸಾವಿರ ಜನನೂ ಇಲ್ಲ. ಇಷ್ಟು ಸಾವಿರ ಮಂದಿಗೆ ನೀವು ಎಳ್ಳು ನೀರು ಕೊಡ್ತೀರಾ? ಮತ್ತು ಇನ್ನೊಂದು ಶೋಷಿತ ಸಮುದಾಯದ ನಾಯಕರು ಮುನಿಸ್ವಾಮಿ ಎಮ್ ಎಲ್ ಸಿ ಸಾಹೇಬರು ಅವರನ್ನು ಕರೆಸಿದ್ರಿ. ಪೇಪರ್ಗಳಲ್ಲಿ ಖರ್ಗೆ ಸಾಹೇಬರ ತವರು ಕ್ಷೇತ್ರಕ್ಕೆ ನಾರಾಯಣಸ್ವಾಮಿ. ನಾರಾಯಣಸ್ವಾಮಿ ಸರ್ ಅವರೇ, ನಾನೊಂದು ಮಾತು ಹೇಳ್ತೀನಿ. ಮೊದಲು ತಾವು ಯಾರಿಂದ ಬೆಳೆದಿರಿ? ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಿಂದ ನಾವು ರಾಜಕೀಯ ಮಾಡ್ತಾ ಇದ್ದೀವಿ, ಮೂವತ್ತು ವರ್ಷಗಳಿಂದ. ಖರ್ಗೆ ಸಾಹೇಬ್ರ ಮನೆಗೆ ಬಂದಾಗ ತಾವು ಶಾಲ್ ಹಾಕ್ಕೊಂಡು ಡೋರ್ ಬಲ್ ನಿಂತು ಎಲ್ಲರಿಗೂ ಸ್ವಾಗತ ಮಾಡಿ ಖರ್ಗೆ ಸಾಹೇಬ್ರಿಂದ ನಾರಾಯಣ ಸ್ವಾಮಿ ಸರ್ ಅವರು ಇರ್ತಿದ್ರು. ನಾವು ಕೇಳ್ತಾ ಇದ್ದೇವೆ ಅವಾಗ ಯುವಕರು, ಇವ್ರು ಯಾರಪ್ಪ ಯಾವಾಗಲೂ ಶಾಲ್ ಹಾಕ್ಕೊಂಡು ಖರ್ಗೆ ಸಾಹೇಬ್ರ ಮನೆಯಲ್ಲೇ ಇರ್ತಾರೆ, ಫ್ಯಾಮಿಲಿ ಮೆಂಬರ್ ಟೈಪೇ ಇರ್ತಾರೆ. ನಾರಾಯಣ ಸ್ವಾಮಿ ಅವರಪ್ಪ ಕಾಂಗ್ರೆಸ್ ಪಕ್ಷದ ಕಟ್ಟ ಅಭಿಮಾನಿಗಳು, ಖರ್ಗೆ ಸಾಹೇಬರ ಕಟ್ಟ ಅಭಿಮಾನಿಗಳು. ತಾವು ಖರ್ಗೆ ಸಾಹೇಬರ ರಾಜಕೀಯ, ತಮ್ಮ ರಾಜಕೀಯ ಗುರುಗಳೇ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು. ಅದನ್ನು ಮರ್ತಿರಿ. ತಮಗೆ ಏನೇನೋ ಅಧಿಕಾರಗಳು ಕೊಟ್ಟರು, ನಿಗಮ ಮಂಡಳ ಅಧ್ಯಕ್ಷರುಗಳು ಕೊಟ್ಟರು. ನಾವು ಮೂವತ್ತು ವರ್ಷದಿಂದ ನೋಡ್ತಾ ಇದ್ದೀವಿ. ಯಾವಾಗ ಹೋದರೆ ಬೆಂಗಳೂರಿಗೆ ಮನೆಯಲ್ಲಿ ತಾವೇ ಕಾಣ್ತಿದ್ರಿ, ಶಾಲ್ ಹಾಕೋಬೇಕು, ಖರ್ಗೆ ಸಾಹೇಬ್ರ ಮನೆ ಹತ್ರನೇ ಇರಬೇಕು. ಅಂದರೆ ಖರ್ಗೆ ಸಾಹೇಬ್ರು ಅಷ್ಟು ನಿಗಮ ಮಂಡಳಿಗಳ ಅಧ್ಯಕ್ಷರು ಮಾಡಿದ್ರು, ತಮಗೆ ಪಕ್ಷದಲ್ಲಿ ಬೆಳೆಸಿದ್ರು, ಅದನ್ನೆಲ್ಲ ಮರೆತು ಬಿಟ್ಟಿದ್ದೀರಾ? ಸಹಾಯ ಮಾಡಿದವ್ರನ್ನ ಮರೆತು ಬಿಟ್ಟು ಇವತ್ತು ಬಿ ಜೆ ಪಿದಲ್ಲಿ ಹೋಗಿ ಒಂದು ಎಮ್ ಎಲ್ ಸಿ ಮಾಡ್ಯಾರ ಅಂತೇಳಿ ಅಧಿಕಾರ ದರ್ಪದಿಂದ ಏನಂದ್ರೆ ಅದೇ ಮಾತನಾಡ್ದ ಸ್ವಾಮಿ. ನಾಲಿಗೆ ಬಂದರೆ ಹೆಂಗಂದ್ರೆ ಹಂಗೆ. ಯಾಕಂತಂದರೆ ನಾಲಿಗೆಗೆ ಬೋನಿಲ್ಲ, ಬೋನಿದ್ರೆ ಸೀದಾ ಮಾತಾಡ್ತಿದ್ದು. ಸಂವಿಧಾನದ ತತ್ವ ಸಿದ್ಧಾಂತಗಳ ಮೇಲೆ ನಡೆಯುವವರು ಮಾನ್ಯ ಪ್ರಿಯಾಂಕ ಖರ್ಗೆ ಸಾಹೇಬರು, ಖರ್ಗೆ ಸಾಹೇಬರ ಕುಟುಂಬ. ಮತ್ತು ತಾವು ಮಾತಾಡ್ತಿದ್ರಿ, ನಾನು ಜಗ್ಗಲ್ಲ ಬೊಗ್ಗಲ್ಲ, ಅಲ್ಲಿ ಉದುರ್ತೀರಿ ಗುಲ್ಬರ್ಗ ಬಂದು ಅಂತೀರಿ. ತಮಗೆ ಒಂದು ಅಧಿಕಾರ ಕೊಟ್ಟಿದ್ದಾರೆ. ಬಿ ಜೆ ಪಿದವ್ರ ಕೆಲಸ ಏನದ, ಯಾರು ಅಪೋಸಿಟ್ ಮಾತಾಡ್ತಾರೆ ಅಂಥವ್ರನ್ನು ಕರ್ಕೊಂಡು ಒಂದು ಅಧಿಕಾರ, ಒಂದು ಎಮ್ ಎಲ್ ಸಿನೋ ಒಂದು ಬೋರ್ಡ್ ಚೇರ್ಮನೋ ಏನೋ ಒಂದು ಕೊಡ್ತಾರೆ, ಒದುರ್ರಿ ಅಂತ ರೋಡ್ಗೆ ಬಿಟ್ಟು ಬಿಡ್ತಾರೆ. ಅದೇ ಜಾತಿ ಜಾತಿಗೆ ಜಗಳ ಹಚ್ಚೋದವ್ರ ಕೆಲಸ, ಧರ್ಮ ಧರ್ಮಕ್ಕೆ ಜಗಳ ಹಚ್ಚೋದು ಬಿ ಜೆ ಪಿದವ್ರ ಕೆಲಸ, ಅಣ್ಣ ತಮ್ಮಂದರಿಗೆ ಜಗಳ ಹಚ್ಚೋದು ಬಿ ಜೆ ಪಿದವ್ರ ಕೆಲಸ. ಮತ್ತು ನವಯುವಕರಿಗೆ ಬೆಂಕಿ ಶಿಸ್ತ, ನಾ ಹೇಳಿದ್ನಲ್ಲ, ಮಾತಾಡಿದರೆ ಮನೆ ದೀಪ ಬೆಳಗು ಹಾಗೆ ಇರಬೇಕು ಸ್ವಾಮಿ, ಮಾತಾಡಿದರೆ ಬೆಂಕಿ ಹತ್ತುವಾಗೆಲ್ಲ. ಈ ಬಿ ಜೆ ಪಿದವರು ಬರೇ ಮಾತಾಡಿ ಬೆಂಕಿ ಹಚ್ಚಿ ಯುವಕರನ್ನೆಲ್ಲ ಇವತ್ತು ರೋಡಿಗೆ ತಂದಿದ್ದಾರೆ. ಮತ್ತು ಇನ್ನೊಂದು ವಿಷಯ, ನಿಮ್ಮ ನಾಯಕರುಗಳೆಲ್ಲರೂ ಯೋಗ್ಯರು, ಅಯೋಗ್ಯರು, ಯೋಗ್ಯರಲ್ಲ.
ನಮ್ಮ ಹೋಮ್ ಮಂತ್ರಿಗಳಿಗೆ, ನಮ್ಮ ಗ್ರಾಮೀಣಾಭಿವೃದ್ಧಿ ಸಚಿವರು ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ತಾವು ದೊಡ್ಡ ದೊಡ್ಡ ನಾಯಕರುಗಳು ತಮ್ಮ ಬಾಯಿಂದ ಯೋಗ್ಯರಲ್ಲ. ಸ್ವಾಮಿ, ಕರ್ನಾಟಕದ ಜನತೆ ಯಾರು ಯೋಗ್ಯರು ಯಾರು ಅಯೋಗ್ಯರು ಅಂತ ತಿಳ್ಕೊಂಡು ನೂರ ಮೂವತ್ತಾರು ಸೀಟು ಕಾಂಗ್ರೆಸ್ ಪಕ್ಷಕ್ಕೆ ಕೊಟ್ಟು ಇಲ್ಲಿ ಯೋಗ್ಯರು ಯಾರು ಅಯೋಗ್ಯರು ಯಾರು ಇಡೀ ರಾಜ್ಯಕ್ಕೇ ಗೊತ್ತಾಗ್ತದೆ. ನಮ್ಮ ರೆಸ್ಪೆಕ್ಟು ನಮ್ಮ ನಾಲ್ಗೆ ಮೇಲೇ ಇದೆ, ಬೇರೆ ಎಲ್ಲಿ ಇಲ್ಲ. ಮಾತನಾಡುವ ಪದ್ಧತಿ ಮಾತನಾಡುವ ರೀತಿಯಲ್ಲೇ ಇಲ್ಲ ಇದೆ ಸ್ವಾಮಿ. ಅದಕ್ಕೆ ಬಿ ಜೆ ಪಿ ನಾಯಕರು ವಿನಾಕಾರಣ ಆರೋಪ ಮಾಡಬೇಡಿ. ಆ ಭಗವಂತ ಜನನ ಮರಣ ಬರೆದಿರ್ತಾನೆ. ನಾವು ಯಾವಾಗ ಹುಟ್ಟಿರ್ತೀವಲ್ಲ ಸತ್ತಿದ್ದು ಡೇಟನ್ನು ಬರೆದಿರ್ತಾನೆ, ಯಮನ್ಗೆ ಬಿಟ್ಟೇ ಇರ್ತಾನೆ. ನಾವು ಯಾವಾಗ ಹೋಗ್ಬೇಕು, ಇವತ್ತು ನಾಳೆ ಮನುಷ್ಯ ಈ ಒಂದು ಯುಗದಲ್ಲಿ ಮನೆಗೆ ಹೊರಗಡೆ ಬಂದು ಮನೆಗೆ ಹೋಗ್ಬೇಕಂತಂದ್ರೇ ಗ್ಯಾರಂಟಿ ಇಲ್ಲ. ಅಂಥದ್ರಲ್ಲಿ ಯಾರೋ ಸತ್ರು, ಯಾರ್ದೋ ಏನಿದೆ ಹೆಸರಿಲ್ಲ ಏನಿಲ್ಲ, ಇವರೇ ಕಾರಣ ಅಂದರೆ ನೀವು ಸತ್ತಲ್ಲೇ ಬಂದು ಇವ್ರ ಕಾರಣ, ಇವ್ರಿಗೆ ರಾಜೀನಾಮೆ ಕೊಡಬೇಕು ಅಂತ ಪ್ರತಿಭಟನೆಗಳು ಮಾಡ್ದ. ಒಂದು ಕೆಲಸ ಮಾಡಿರಿ, ಯಾರ್ಯಾರು ಸತ್ತಿರ್ತಾರಲ್ಲ ಈಗ ಅವ್ರಿಗೆ ಸಾಯಕ್ಕೆ ಸತ್ತಾಗ ಯಾರನ್ನ ಕೈ ಹಿಡ್ಕೊಂಡು ಅವ್ರು ಮುಟ್ಟೆ ಮುಟ್ಟಿರ್ತಾರೆ ಅಂಥವ್ರನ್ನ ಡಿ ಎನ್ ಎ ಪರೀಕ್ಷೆ ಮಾಡಿ ಇವರೇ ಕಾರಣ ಅಂತ ಒಂದು ಪ್ರತಿಭಟನೆ ಮಾಡಿರಿ ನಮ್ಮ ಮುಂದೆ. ಅದಕ್ಕೆ ಹೇಳ್ತೀನಿ, ಪ್ರಿಯಾಂಕ ಖರ್ಗೆ ಸಾಹೇಬರ ಮೇಲೆ ಆರೋಪ ಬಾರ್ದು ಮಾಡೋದು ಬಿಡ್ರಿ. ಬಿ ಜೆ ಪಿ ನಾಯಕರುಗಳೇ, ತಾವು ನಾಯಕರಿದ್ರಿ, ಜನರ ಕೆಲಸ ಮಾಡಿರಿ, ಜನಪರ ಕೆಲಸ ಮಾಡಿರಿ. ಸರ್ಕಾರಕ್ಕೆ ನೀವು ಅಪೋಸಿಷನ್ದಲ್ಲಿದ್ದರೆ ಕೇಳ್ರಿ, ನಮಗೆ ಅನುದಾನ ಬೇಕು, ಅನುದಾನ ಎಲ್ಲಿಂದ ತರೋಣ ಅಂತೇಳಿ. ಆದರೆ ತಾವು ರಾಷ್ಟ್ರದಲ್ಲಿ ನಮ್ಮ ಅಧಿಕಾರ ಇದೆ, ಅಧಿಕಾರದ ದರ್ಪದಿಂದ ವಿನಾಕಾರಣ ಇವ್ರ ಮೇಲೆ ಆರೋಪಗಳು ಮಾಡೋದು, ರಾಜೀನಾಮೆ ಕೊಡು ಅಂತಕ್ಕಂಥದ್ದು ಮಾಡಬೇಡಿ. ಪ್ರಿಯಾಂಕ ಖರ್ಗೆ ಸಾಹೇಬರ ಹಿಂದೆ ಒಂದು ದೊಡ್ಡ ಕಾಂಗ್ರೆಸ್ ಪಕ್ಷದ ಶಕ್ತಿ ಇದೆ, ಅವರ ಅಭಿಮಾನಿಗಳ ಶಕ್ತಿ ಇದೆ, ಕಾರ್ಯಕರ್ತರ ಶಕ್ತಿ ಇದೆ. ಪ್ರಿಯಾಂಕ ಖರ್ಗೆ ಸಾಹೇಬರ ಸ್ವಾಭಿಮಾನ ಮತ್ತು ಘನತೆಗೆ ಧಕ್ಕೆ ತಂದರೆ ನಾವು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಕೈ ಕಟ್ಕೊಂಡು ಮನೆಯಲ್ಲಿ ಕೂಡಲ್ಲ, ಬೀದಿಗಿಳಿದು ಹೋರಾಟ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ನಾನು ಹೇಳಬಯಸುತ್ತೇನೆ. ಜೈ ಪ್ರಿಯಾಂಕ ಖರ್ಗೆಜಿ, ಜೈ ಕಾಂಗ್ರೆಸ್ ಪಾರ್ಟಿ.